ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಯಾವ್ದು ಮೇಡಮ್ ಅದು, ಕೋರ್ವಾರ್ಗಲ್ಲಿ ಸರ್ಕಾರಿ ಶಾಲೆಗೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ 5 ಮಕ್ಕಳು ಹಾಜರಾತಿ ಅಲ್ಲಿದೆ 5ನೇ ತರಗತಿಯಲ್ಲಿ. ಆ ಮಕ್ಕಳು ಬೇರೆ ಪ್ರಗತಿ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಥರ ಕಾನೂನಿನಲ್ಲಿ ಅವಕಾಶ ಇಲ್ಲ. ಏಕೆಂದರೆ ಆ ಕೂಡಲೇ ನಾವು ಈಗಾಗಲೇ ಬೇಸಿಗೆ ಸಮಯದಲ್ಲಿ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ನಾವು ಸುತ್ತಲೇ ನಾವು ಲೆಟರ್ ಬರೆದಿದ್ವಿ. ಅದರ ಅನ್ವಯ ಕಮಿಷನರ್ ಅವರು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಅನಧಿಕೃತವಾಗಿ ನಡೀತಕ್ಕಂಥ ಕೋಚಿಂಗ್ ಸೆಂಟರ್ಗಳು ಬಂದ್ ಮಾಡಿಸಬೇಕು ಅಂತಕ್ಕಂಥ ಸುತ್ತಲೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಲಿ, ಉಪನಿರ್ದೇಶಕರುಗಳಾಗಲಿ, ಸಂಬಂಧಪಟ್ಟಂಥ CRP, BRP, BRCಗಳಾಗಲಿ ಇದನ್ನು ಗಮನಿಸಬೇಕಾಗಿತ್ತು. ಇಲ್ಲಿವರೆಗೆ ಯಾವ ಕಾರಣಕ್ಕಾಗಿ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಗೊತ್ತಿಲ್ಲ. ಈಗಲಾದರೂ ಇವತ್ತಿನ ದಿವಸ ಅವರಿಗೆ ಸ್ಪಷ್ಟವಾದಂಥ ಒಂದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ 3 ನೋಟಿಸ್ ಕೊಟ್ಟಿದ್ದ ನಂತರ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದೇವೆ. ಅದೇ ರೀತಿ.